ಶುಕ್ರವಾರ ನೈಟೇ ನಾನು ಮನೆ ಬಾಗಿಲನ್ನೆಲ್ಲ ತೊಳ್ಕೊಂಬಿಡ್ತೀನಿ. ಊಟ ಎಲ್ಲ ಆದಮೇಲೆ ತೊಳೆದ್ಬಿಟ್ಟು ಸಂಜೆ ಟೈಮೇ ರಂಗೋಲಿನ ಬಿಟ್ಟು ಮಲ್ಕೊಳ್ತೀನಿ. ಬಾಗಿಲು ಮಾತ್ರ ಬೆಳಗ್ಗೆ ಟೈಮ್ ಒರೆಸೋ ಹಾಗೆ ಮಾಡ್ಕೊಳ್ತೀನಿ. ಎಲ್ಲದನ್ನೂ ಬೆಳಗ್ಗೆ ಟೈಮ್ ಒರೆಸ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಬೆಳಿಗ್ಗೆ ಟೈಮಿಗೆ ಸರಿಯಾಗಿ ಪೂಜೆ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ನೈಟೇ ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ. 12 ಗಂಟೆ ಆದರೂ ನಾನು ಪೂರ್ತಿ ಕೆಲಸ ಮುಗಿಸೇ ಮಲ್ಕೊಳ್ಳೋದು ನೈಟು. ಕೆಲವೊಂದು ಟೈಮ್ಗಳಿಗೆ ಕೆಲಸ ಮಾಡೋಕ್ಕಾಗಲ್ಲ, ಯಾರಾದರೂ ನೆಂಟರುಗಳು ಬಂದಾಗ ಮತ್ತು ಬೇರೆ ಏನಾದ್ರು ಕೆಲಸ ಇದ್ದಾಗ ಆಗದಿಲ್ದಾಗ ಬೆಳಗ್ಗೆ ಟೈಮ್ ಮಾಡ್ಕೊಳ್ತೀನಿ. ಈಗ ರಂಗೋಲಿ ಬಿಟ್ಟಾಗಿದೆ.
ಎಲ್ರಿಗೂ ನಮಸ್ಕಾರ, ಮಂಗಳ ಪಾಕಶಾಲೆಗೆ ಸ್ವಾಗತ. ನಾನು ಈಗ ತಾನೇ ಬೆಳಗಿನ ಪೂಜೆನ ಮುಗಿಸ್ಕೊಂಡೆ. ಇವತ್ತು ಶನಿವಾರದ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದೀನಿ.
ಚಳಿಗೆ ನಾನು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಬೆಳಗ್ಗೆ ಟೈಮ್ ಸಖತ್ ಚಳಿ ಇರುತ್ತಲ್ವ, ಹಂಗಾಗಿ. ಈಗ ಬಿಸಿ ಬಿಸಿ ಕಾಫಿ ರೆಡಿಯಾಗಿದೆ. ಈ ಚಳಿಗಂತೂ ಬೆಸ್ಟ್ ಅನ್ಬೋದು ಕಾಫಿ. ಟಿಫನ್ಗೆ ನಾನು ಪುರಿ ಉಸ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನನ್ನ ಮಗಳು ಇಬ್ಬರೇ ಇರೋದು, ಹಂಗಾಗಿ ಪುರಿ ಉಸ್ಲಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ ಅಂತ ಪುರಿ ಉಸ್ಲಿ ಮಾಡ್ಕೊತಾ ಇದ್ದೀನಿ. ಈಗ 3 ಗೆಡ್ಡೆ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಟೈಮ್ ಅರ್ಜೆಂಟಿಗೆ ಇದು ಪೂರಿ ಉಪ್ಪಿಟ್ಟನ್ನ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನೊಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಕಮ್ಮಿ ಬೇಕು ಅಂದರೆ ಬೇಕಾದರೆ ಮೆಣಸಿನ್ಕಾಯಿನ ಒಂದು 2ರಿಂದ 3 ಹಾಕ್ಕೊಳ್ಬೋದು. ನಮ್ಮ ಮನೆಗೆ ಒಂದು ಸ್ವಲ್ಪ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಖಾರವಾಗೇ ಮಾಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2 ಕಡ್ಡಿ ಕರಿಬೇವನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹೆಚ್ಚಿದ್ದಾಗಿದೆ. ಪೂರಿ ನೆನಾಕಿಟ್ಟಿದ್ದೆ, ಅದನ್ನು ನೀರಿನಿಂದ ತಕ್ಕೊಂಬಿಡೋಣ. ಈ ರೀತಿ ಇಣಿದು ಇಣಿದು ತಕ್ಕೊಳ್ಬೇಕಾಗುತ್ತೆ. ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಕಡಲೆ ಬೇಳೆ, 2 ಸ್ಪೂನ್ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಸಾಫ್ಟ್ ಆದಮೇಲೆ ನಾನು ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಫಸ್ಟೇ ಸೇರಿಸ್ಕೊಂಬಿಟ್ರೆ ಪೂರಿಗೆಲ್ಲ ಚೆನ್ನಾಗಿ ಮೆತ್ಕೊಳ್ಳುತ್ತೆ ಉಪ್ಪು ಮತ್ತು ಅರಿಶಿನ ಅಂತ. ಈಗ ನೆನೆಸಿಟ್ಕೊಂಡಿರೋ ಪೂರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಉಪ್ಪು ಬೇಕು ಅಂದರೆ ಈಗ ಒಂದು ಸಲ ಟೇಸ್ಟ್ ಮಾಡಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಯಾಕೆಂದರೆ ಪೂರಿಲಿ ಉಪ್ಪಿರೋದ್ರಿಂದ ಆದಷ್ಟು ಕಮ್ಮಿನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಂಬ ಉಪ್ಪಾಗ್ಬಿಡುತ್ತೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು
ಒಂದು 5 ನಿಮಿಷ ಸ್ಲಿಮ್ಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಮಾಡಿಕೊಂಡ್ರೆ ಪುರಿ ಉಸ್ಲಿ ರೆಡಿ ಆಗುತ್ತೆ. ಈಗ ಪುರಿ ಉಸ್ಲಿ ರೆಡಿಯಾಗಿದೆ.
ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ, ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ಟಿಫನ್ ಪೂರಿ ಉಪ್ಪಿಟ್ಟು ರೆಡಿಯಾಗಿದೆ. ಪೂರಿ ಉಪ್ಪಿಟ್ಟನ್ನ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬಹುದು ಅಂತ ತೋರಿಸಿದ್ದೀನಿ. ಈಗ ಟಿಫನ್ ಮಾಡ್ಕೊಂಬಂದ್ಬಿಡೋಣ. ಮಧ್ಯಾಹ್ನಕ್ಕೆ ನಾನಿಲ್ಲಿ ಅನ್ನ ಮತ್ತು ಇಸ್ಕಿದ ಬೇಳೆ ಅವರೆಕಾಳು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಸಾಂಬಾರನ್ನ ಒಂದು ಕೂಗ್ ಕೂಗ್ಸಿದ್ದೀನಿ ಅವರೆಕಾಳು ಸಾಂಬಾರನ್ನ ಇಸ್ಕಿದ ಬೇಳೆದು. ಆದರೂ ಕಾಳೆಲ್ಲ ಒಂಥರ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೆಂದ್ಬಿಟ್ಟಿದೆ. ಹಂಗೂ ಬೇಗನೆ ಉಸಿರುಬಿಟ್ಟೆ, ಹಂಗಾದ್ರೂ ಮೆತ್ತಗಾಗ್ಬಿಟ್ಟಿದೆ. ಈಗ ನಾನು ನನ್ನ ಮಗಳಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಆಟೋದಲ್ಲಿ ಹೋಗ್ತಾಯಿದ್ದೀವಿ. 3:30 ಹಂಗೆ ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲೋದರೆ ಡಾಕ್ಟ್ರಿಲ್ಲ, ರೌಂಡ್ಸ್ ಹೋಗಿದ್ದಾರೆ. ಅವ್ರು ಬರೋದೇ 4:30ರಿಂದ 5 ಗಂಟೆ ಆಗುತ್ತೆ. ಅಲ್ಲಿವರೆಗೂ ಕಾಯಿರಿ, ಕಾಯೋದಾದರೆ ಕಾಯಿರಿ, ಇಲ್ಲಾಂದರೆ 5:30 ಹಂಗೆ ಬನ್ನಿ ಅಂತ ಅಂದರು. ನಾವು ಅಲ್ಲೇ ಕಾದು ತೋರಿಸ್ಕೊಂಡು ಬಂದ್ವಿ. ಮತ್ತು ಮನೆಗೆ ಬಂದು ಹೋಗೋದು ಅಂದರೆ ಕಷ್ಟ ಆಗುತ್ತೆ ಅಂತ ಅಲ್ಲೇ ತೋರಿಸ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲೇ ಹಾಸ್ಪಿಟ್ಲ್ ಪಕ್ಕ ಒಂದು ಅಂಗಡಿ ಇತ್ತು, ಬ್ಯಾಂಗಲ್ ಸ್ಟೋರು. ಅಲ್ಲಿಗೆ ಹೋಗಿ ಸ್ಟಿಕ್ಕರು, ನೈಲ್ ಪಾಲಿಶು ಎಲ್ಲ ತಗೊಂಡು ಬಂದ್ವಿ. ನನ್ನ ಮಗಳು ಬಾಯೆಲ್ಲ ಒಣಗ್ದಂಗೆ ಆಗ್ತಿದೆ, ತುಂಬ ಶೀತ ಆಗಿರೋದ್ರಿಂದ ಬಾಯಲ್ಲೇ ಉಸಿರಾಡಬೇಕಾಗಿತ್ತು. ಹಂಗಾಗಿ ಗಂಟಲೆಲ್ಲ ಒಣಗ್ತಾಯಿದೆ ಅಂದ್ಲು. ಹಂಗಾಗಿ ಜ್ಯೂಸ್ ಅಂಗಡಿಗೆ ಹೋಗಿ ನನ್ನ ಮಗಳು ಕಬ್ಬಿನಾಲು ಕುಡಿತೀನಿ ಅಂದ್ಲು. ಅವಳಿಗೆ ಕಬ್ಬಿನಾಲು ಕೊಡಿಸಿ ನಾನು ಕಲ್ಲಂಗಡಿ ಹಣ್ಣು ಜ್ಯೂಸನ್ನ ಕುಡಿದೆ. ನೋಡಿ ಕಲ್ಲಂಗಡಿ ಹಣ್ಣು ಜ್ಯೂಸ್ ಹೆಂಗಿದೆ ಅಂತ. ಅದಾದಮೇಲೆ ನಾವು ಆಟೋ ಮಾಡ್ಕೊಂಡು ಮತ್ತೆ ಮನೆ ಕಡೆಗೆ ಬಂದ್ವಿ. ವಿಕ್ಸು ಮತ್ತು ಟ್ಯಾಬ್ಲೆಟ್ಸು, ನೈಲ್ ಪಾಲಿಶು, ಸ್ಟಿಕ್ಕರು, ಲಿಪ್ಸ್ಟಿಕ್ಕು ತೊಗೊಂಡು ಬಂದ್ವಿ ಬ್ಯಾಂಗಲ್ ಸ್ಟೋರಲ್ಲಿ. ಅದಾದಮೇಲೆ ಮನೆಗೆ ಬಂದರೆ ನನ್ನ ಮಗಳಲ್ಲೇ ಸುಸ್ತಾಗ್ತಿದೆ ಅಂತ ಮಲ್ಕೊಂಡಿದ್ದಾಳೆ. ಅಲ್ಲೇ ಸುಸ್ತು ಅಂತಿದ್ಲು.
ಈಗ ತಾನೇ ಹಾಸ್ಪಿಟ್ಲಿಂದ ಬಂದ್ವಿ ಮನೆಗೆ.
ಮನೆಗೆ ಬಂದರೆ ಬೆಳಗ್ಗಿಂದ ಪಾತ್ರೆ ಬೆಳಗಿರಲಿಲ್ಲ, ಹಂಗಾಗಿ ಪಾತ್ರೆ ಎಲ್ಲ ಬೆಳ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಬೆಳಿಗ್ಗೆ ತಿಂದಿದ್ದು ಮಧ್ಯಾಹ್ನ ಊಟದ್ದು ಎರಡನ್ನೂ ಪಾತ್ರೆ ತೊಳೆದಿರಲಿಲ್ಲ, ಹಂಗಾಗಿ ಬಂದೆಲ್ಲ ತೊಳ್ಕೊಂಡೆ.
ಪಾತ್ರೆ ತೊಳೆಯೋದೇ ಒಂದು ಕೆಲಸ ಆಗೋಗ್ಬಿಡುತ್ತೆ. ಜಾಸ್ತಿ ಪಾತ್ರೆ ಕೂಡ ಹಾಕೊಂಡ್ರಂತೂ ಅದೇ ಒಂದು 1 ಅವರ್ 2 ಅವರ್ ಆಗಿಬಿಡುತ್ತೆ, ತುಂಬ ಜಾಸ್ತಿ ಪಾತ್ರೆ ಏನಾದರೂ ಕೂಡ ಹಾಕ್ಕೊಂಡ್ರೆ. ಈಗ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಕೆಲಸ ಇರೋದ್ರಿಂದ ಅದು ಪಾತ್ರೆ ಬೆಳಗೋಕ್ಕಾಗಲೇ ಇಲ್ಲ. ಹಂಗಾಗಿ ಈಗ ಬಂದು ಬೆಳಗ್ಕೊಳ್ತಾ ಇದ್ದೀನಿ. ಹೊರಗಡೆ ಎಲ್ಲಾರು ಹೋಗಿ ಬಂದ್ರಂತೂ ತುಂಬ ಆಯಾಸ ಆದಂಗೆ ಆಗುತ್ತೆ, ಎಷ್ಟೊತ್ತಿಗೆ ಕುತ್ಕೊಂಡ್ಬಿಡ್ತೀವಪ್ಪ ಅನ್ನಂಗಾಗುತ್ತೆ. ಅಂತೂ ಪಾತ್ರೆ ಬೆಳಗಿದ್ದು ಮುಗೀತು. ಪಾತ್ರೆ ಒಂದು ಬೆಳಗ್ಬಿಟ್ರೆ ಮನೆ ಕೆಲಸ ಎಲ್ಲ ಮುಗ್ದಂಗೆ. ಅದು ಪಾತ್ರೆ ಇದ್ರಂತೂ ಮನೆ ಕೆಲಸನೂ ಆಗಲ್ಲ. ಅರ್ಜೆಂಟಿಗೆ ಬೆಳಗ್ಗೆ ಇಟ್ಟು ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡ್ತು. ಹಾಗೂ ಬೇಗನೆ ಹೋದು, ಆದರೆ ಅಷ್ಟೊತ್ತಿಗೆ ಡಾಕ್ಟರೇ ಹೋಗಿದ್ರು. ಪಾತ್ರೆ ತೊಳೆದ್ಮೇಲೆ ಸಿಂಕ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ತೊಳೆದು ಮುಗಿಸ್ದೆ, ಸಿಂಕ್ನು ಕ್ಲೀನ್ ಮಾಡ್ಕೊಂಡಾಯಿತು. ಈಗ ಪಾತ್ರೆ ತೊಳೆದು ಇಟ್ಟಿರೋನ ಒರೆಸಿ ಕ್ಲೀನ್ ಮಾಡಬೇಕು. ಅದೊಂದು ಮಾಡಿದ್ರೆ ಕೆಲಸ ಮುಗಿಯಿತು.
ನಾನು ಇವತ್ತಿನ ದಿನದಲ್ಲಿ ಏನೇನು ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ತಾನೇ ನಂದೆಲ್ಲ ಕೆಲಸ ಮುಗೀತು. ಈಗ ಈ ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.